ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕಾರ್ತಿಕ ಮಾಸದ ಅತ್ಯಂತ ಶ್ರೇಷ್ಠವಾದ ದೀಪಾರಾಧನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕಾರ್ತಿಕ ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸ, ದೀಪಾರಾಧನೆಗಂತೂ ತುಂಬಾನೇ ಅತ್ಯಂತ ಮಹತ್ವವಾದ ಮಾಸ ಅಂತಲೇ ಹೇಳ್ಬೋದು.
ನೋಡಿ, ಇದೇ ಮುನ್ನೂರ ಅರವತ್ತೈದು ಬತ್ತಿ. ಇದು ಎಲ್ಲಾ ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಈ ದೀಪವನ್ನ ನಾವು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಹಚ್ಚುವುದರಿಂದ ಒಂದು ವರ್ಷ ಪೂರ್ತಿ ನಾವು ದೀಪ ಹಚ್ಚಿದಷ್ಟು ಫಲ ನಮ್ಗೆ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ರು ಕೂಡ ಒಂದು ದಿನವಾದರೂ ಸರಿ ಈ ಮುನ್ನೂರ ಅರವತ್ತೈದು ಬತ್ತಿಯಿಂದ ಮಾಡಿರುವಂತಹ ದೀಪವನ್ನ ಮನೆಯಲ್ಲಾದರೂ ಸರಿ ಹಚ್ಚಬಹುದು ಅಥವಾ ದೇವಸ್ಥಾನಗಳಲ್ಲಿಯೂ ಕೂಡ ನೀವು ಹಚ್ಬೋದು. ಈ ದೀಪವನ್ನ ಹಚ್ಬೇಕಾದ್ರೆ ಒಂದು ಪ್ಲೇಟ್ ಅನ್ನ ತಗೋಬೇಕು. ಪ್ಲೇಟು ಅಡಿಕೆ ಪ್ಲೇಟ್ ಆದ್ರೂ ಪರವಾಗಿಲ್ಲ, ಅಥವಾ ನೀವು ಬಾಳೆ ಎಲೆ ಮೇಲೂ ಕೂಡ ಈ ದೀಪಾರಾಧನೆಯನ್ನ ಮಾಡೋದು ತುಂಬಾನೇ ಒಳ್ಳೆಯದು. ಈ ದೀಪವನ್ನ ಹಚ್ಬೇಕಾದ್ರೆ ನೀವು ಹಿತ್ತಾಳೆ ಪ್ಲೇಟು, ತಾಮ್ರದ ಪ್ಲೇಟು ಅಥವಾ ಬೆಳ್ಳಿಯ ಪ್ಲೇಟ್ನ ನೀವು ತಗೋಬೇಕಾಗುತ್ತೆ. ಯಾವುದು ನಿಮ್ಗೆ ತಗೊಳ್ಳೋದಕ್ಕೆ ಅನುಕೂಲ ಇಲ್ಲ ಅನ್ನೋರು ಅಡಿಕೆ ಪಟ್ಟಿಯಲ್ಲಾದರೂ ಸರಿ ಈ ದೀಪವನ್ನ ಹಚ್ಬೋದು. ತುಂಬಾ ಶ್ರೇಷ್ಠವಾದ ಫಲವನ್ನ ನೀವು ಪಡ್ಕೋಬಹುದು. ಯಾವುದೇ ಒಂದು ತಟ್ಟೆ ಅಥವಾ ಪ್ಲೇಟ್ ತಗೊಂಡ್ರೆ ನೀವು ಅದಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಹಾಗೇನೆ ಅದ್ರ ಜೊತೆಗೆ ಸ್ವಲ್ಪ ಹೂವು ಅಕ್ಷತೆಯನ್ನ ಹಾಕ್ಬೇಕಾಗುತ್ತೆ. ನೋಡಿ, ಈ ಮುನ್ನೂರ ಅರವತ್ತೈದು ಬತ್ತಿನ ಈ ರೀತಿ ಮೊದ್ಲಿಗೆ ಎಣ್ಣೆಯಲ್ಲಿ ನೆನ್ಸ್ಕೋಬೇಕು. ನಾವು ದೀಪ ಹಚ್ಚೋ ಕೆಳಗಡೆ ನಾವು ರಂಗೋಲಿಯನ್ನ ಹಾಕೊಂಡು ಸಿದ್ಧತೆಯನ್ನ ಮಾಡ್ಕೋಬೇಕಾಗುತ್ತೆ. ಈ ದೀಪವನ್ನ ಪ್ಲೇಟ್ ಮೇಲೆ ಐದು ವೀಳ್ಯದೆಲೆಯನ್ನ ಇಟ್ಟು ಕೂಡ ಹಚ್ಚಬಹುದು, ಅಥವಾ ಐದು ಇಡಿ ಅಥವಾ ಮೂರು ಇಡಿಯಷ್ಟು ಪ್ಲೇಟ್ ಒಳಗಡೆ ಅಕ್ಕಿಯನ್ನು ಕೂಡ ಹಾಕಿ ನೀವು ಈ ದೀಪವನ್ನ ಹಚ್ಚಬಹುದು. ನಾನಿಲ್ಲಿ ಐದು ಇಡಿಯಷ್ಟು ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಬೆರಳಿಂದ ಅಷ್ಟದಳ ಪದ್ಮ ರಂಗೋಲಿ ಮತ್ತೆ ಸ್ವಸ್ತಿಕ್ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಒಂದು ಹೊಸದಾದ ದೀಪವನ್ನ ತಗೊಂಡಿದ್ದೀನಿ. ಅದಕ್ಕೂ ಕೂಡ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಸ್ವಲ್ಪ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಎರಡರಲ್ಲಿ ಯಾವ್ದಾದ್ರು ನೀವು ಬಿಟ್ಟು ಈ ದೀಪವನ್ನ ಹಚ್ಬೋದು. ನಾನಿಲ್ಲಿ ತುಪ್ಪವನ್ನ ಹಾಕಿ ಈ ದೀಪವನ್ನ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಸಾಧ್ಯವಾದರೆ ಈ ದೀಪಕ್ಕೆ ತುಪ್ಪವನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದು. ಇದ್ರ ಜೊತೆಗೆ ನಾನು ಎರಡು ನೆಲ್ಲಿಕಾಯಿ ದೀಪವನ್ನು ಕೂಡ ನಾನಿಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀನಿ. ಈ ದಿನ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಚ್ಚುವುದರ ಜೊತೆಗೆ ನೆಲ್ಲಿಕಾಯಿ ದೀಪವನ್ನು ಕೂಡ ಹಚ್ಚೋದು ತುಂಬಾನೇ ಒಳ್ಳೇದು. ಈ ಸಿದ್ಧತೆ ಎಲ್ಲ ಮಾಡಾದ್ಮೇಲೆ ನಾವು ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಸಿದ್ಧತೆಯನ್ನ ಮಾಡ್ಕೊಂಡಾದ್ಮೇಲೆ ಈ ದೀಪಕ್ಕೆ ಸ್ವಲ್ಪ ಅಕ್ಷತೆ ಹೂವನ್ನ ಹಾಕಿ ನಾವು ನಮಸ್ಕಾರವನ್ನ ಮಾಡಿ ಊದ್ಗಡ್ಡಿಯಿಂದ ದೀಪವನ್ನ ಹಚ್ಬೇಕು. ಹಚ್ಚಿ ನಮ್ಮ ಬಯಕೆಗಳು, ನಮ್ಮ ಆಸೆ ಆಕಾಂಕ್ಷೆಗಳು ಅಥವಾ ನಮ್ಮ ಸಂಕಲ್ಪ ಏನಿದೆ, ನಮ್ಮ ಕಷ್ಟಗಳನ್ನೆಲ್ಲ ನಾವು ಶ್ರೀಕೃಷ್ಣ ಪರಮಾತ್ಮ ಹಾಗೇನೆ ಶಿವನ ಹತ್ರ ನಾವು ಬೇಡ್ಕೊಂಡು ಈ ದೀಪದ ಮುಂದೆ ನಾವು ಕುತ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೋಬೇಕಾಗುತ್ತೆ. ದೇವ್ರ ಮನೆ ಮುಂದೆ ಹಚ್ಚಿದ್ರೆ ಅಲ್ಲೇ ಕೂಡ ದೀಪದ ಮುಂದೆನೆ ನೀವು ಕುತ್ಕೊಂಡು ಸ್ವಲ್ಪ ಐದರಿಂದ ಹತ್ತು ನಿಮಿಷ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳನ್ನ ಹೇಳ್ಕೋಬೇಕಾಗುತ್ತೆ. ತುಳಸಿ ಗಿಡದ ಮುಂದೆನೂ ಹಚ್ಚಿದ್ರು ಅಷ್ಟೇ, ಅಲ್ಲೂ ಅಷ್ಟೇ ಐದ್ ನಿಮಿಷ ಕುತ್ಕೊಂಡು ನೀವು ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಬೇಡ್ಕೋಬೇಕು. ನೀವು ದೇವಸ್ಥಾನದಲ್ಲೂ ಕೂಡ ಈ ದೀಪವನ್ನ ಹಚ್ಬೇಕು. ದೇವಸ್ಥಾನದಲ್ಲಿ ಹಚ್ಚೋರಾದ್ರೆ ನೀವು ತಟ್ಟೆಗಿಂತ ಅಡಿಕೆ ಪಟ್ಟಿಯೊಳಗಡೆ ಈ ದೀಪವನ್ನ ಹಚ್ಚಿ ಅಲ್ಲೇ ಇದನ್ನೆಲ್ಲಾನು ಬಿಟ್ಟು ಬರ್ಬೇಕಾಗುತ್ತೆ. ದೀಪ ಆಗಿರ್ಬೋದು ಅಥವಾ ಅಕ್ಕಿ ಆಗಿರ್ಬೋದು, ಏನು ಕೂಡ ನೀವು ವಾಪಸ್ ತಗೋ ಬರ್ಬೇಡಿ. ಯಾಕಂದ್ರೆ ಅಲ್ಲಿ ಯಾರು ಇರೋರು ಅದನ್ನ ಉಪಯೋಗನ ಮಾಡ್ಕೊಂತಾರೆ. ಅಕ್ಕಿ ಆಗಿರ್ಬೋದು ಅಥವಾ ಬೇರೆ ಏನೇ ಒಂದು ನೀವು ಇಟ್ರು ಅಲ್ಲಿ ಉಪಯೋಗಕ್ಕೆ ಬರುತ್ತೆ. ನೀವು ಮನೆಯಲ್ಲಿ ದೀಪವನ್ನ ಹಚ್ಚೋರಾಗಿದ್ರೆ ಈ ದೀಪ ಎಲ್ಲ ಉರಿದಾದ್ಮೇಲೆ ನೀವು ಅಕ್ಕಿಯಿಂದ ಏನಾದ್ರೂ ಸರಿ ನೈವೇದ್ಯವನ್ನ ಮಾಡ್ಕೋಬಹುದು. ಈ ದೀಪವನ್ನ ನೀವು ವಿಶೇಷವಾಗಿ ತುಳಸಿ ಕಟ್ಟೆ ಮುಂದೆ ಹಚ್ಚಿದ್ರೆ ತುಂಬಾನೇ ಒಂದು ವಿಶೇಷವಾದ ಫಲ ನಿಮ್ಗೆ ಸಿಗುತ್ತೆ. ಹಾಗೇನೆ ದೇವರ ಮನೆಯಲ್ಲಿ ಶಿವ ಪಾರ್ವತಿ ಫೋಟೋ ಇದ್ರೂ ಕೂಡ ಅಥವಾ ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಇದ್ರೂ ಕೂಡ ದೀಪವನ್ನ ಹಚ್ಚಬಹುದು. ಅದ್ರ ಜೊತೆಗೆ ಈ ದೀಪವನ್ನ ನೀವು ಸೋಮವಾರ, ಕಾರ್ತಿಕ ಸೋಮವಾರ ಮತ್ತೆ ಕಾರ್ತಿಕ ಪೌರ್ಣಮಿ ಮತ್ತೆ ಶುಕ್ರವಾರ ದಿನ ಹಚ್ಚೋದು ತುಂಬಾನೇ ಒಳ್ಳೇದು. ತುಂಬಾನೇ ಒಂದು ಸರ್ವಶ್ರೇಷ್ಠವಾದ ದೀಪ ಅಂತ ಹೇಳ್ತಾರೆ ಮುನ್ನೂರ ಅರವತ್ತೈದು ಬತ್ತಿಯಿಂದ ಹಚ್ಚುವಂತ ದೀಪವನ್ನ. ಆದ್ರಿಂದ ಕಾರ್ತಿಕ ಮಾಸ ಮುಗಿಯುವಷ್ಟರಲ್ಲಿ ಒಂದಿನನಾದ್ರೂ ಸರಿ ಈ ದೀಪವನ್ನ ಹಚ್ಚಿದ್ರೆ ಸಾಕು. ಯಾಕಂದ್ರೆ ಈ ಒಂದು ದೀಪವನ್ನ ನಾವು ಒಂದು ದಿನ ಹಚ್ಚಿದ್ರೆ ಇಡೀ ವರ್ಷ ಪೂರ್ತಿ ದೀಪವನ್ನ ಹಚ್ಚಿದಷ್ಟು ಫಲ ನಮ್ಗೆ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಒಂದು ದೀಪ ಹಚ್ಚಿದರೆ ವರ್ಷ ಪೂರ್ತಿ ಶಿವನನ್ನ ಪೂಜೆ ಮಾಡಿದ ಫಲ ನಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ದೀಪವನ್ನ ಹಚ್ಚಿ. ಇದ್ರ ಜೊತೆಗೆ ಈ ದೀಪವನ್ನ ಯಾವ ಸಮಯದಲ್ಲಿ ನಾವು ಹಚ್ಬೇಕು ಅಂತ ನೋಡೋದಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಗೋಧೂಳಿ ಸಮಯದಲ್ಲಿ ಈ ದೀಪವನ್ನ ಹಚ್ಚಿದ್ರೆ ತುಂಬಾ ಶ್ರೇಷ್ಠವಾದಂತಹ ಫಲ ನಮ್ಗೆ ಸಿಗುತ್ತದೆ ಅಂತಾನೆ ಹೇಳ್ಬಹುದು. ಕಾರ್ತಿಕ ಮಾಸದಲ್ಲಿ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗಿ ದೀಪವನ್ನ ಹಚ್ಚೋದ್ರಿಂದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದಂತೆ. ಅದ್ರ ಜೊತೆಗೆ ದೇವಸ್ಥಾನಗಳಿಗೆ ಹೋಗಿ ನಾವು ದೀಪಗಳನ್ನ ದಾನ ಮಾಡಿದ್ರು ಕೂಡ ಅಷ್ಟೇ ಫಲ ನಮ್ಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಈಶ್ವರನನ್ನ ಅಧಿಪತಿಯಾಗಿ ಪೂಜೆ ಮಾಡೋದ್ರಿಂದ ಈ ದೀಪಗಳನ್ನ ಹಚ್ಚೋದ್ರಿಂದ ನಮ್ಗೆ ವಿಶೇಷವಾದ ಫಲಗಳು ನಮ್ಗೆ ದೊರೆಯುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರ ವ್ರತಗಳಿಗೂ ಕೂಡ ಅಷ್ಟೇ ಶೀಘ್ರವಾದ ಫಲ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಈ ಕಾರ್ತಿಕ ಮಾಸದಲ್ಲಿ ವಿಷ್ಣುವು ತನ್ನ ನಿದ್ರೆಯಿಂದ ಏಳುವುದರಿಂದ ಎಲ್ಲಾ ಕಡೆ ಬೆಳಕಿನಿಂದ ಕೂಡಿರ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಬೆಳಕಿನಿಂದ ಯಾರ ಮನೆ ಕೂಡಿರುತ್ತೋ ಅಂತ ಮನೆ ಬೆಳವಣಿಗೆಯನ್ನ ಹೊಂದುತ್ತೆ, ಅಭಿವೃದ್ಧಿಯನ್ನ ಹೊಂದುತ್ತೆ, ಸುಖ ಸಮೃದ್ಧಿಯನ್ನ ಪಡೆದುಕೊಳ್ಳುತ್ತದೆ. ಜೊತೆಗೆ ಲಕ್ಷ್ಮೀ ವಿಷ್ಣುವಿನ ಅನುಗ್ರಹವೂ ಕೂಡ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ನೋಡಿ, ಈ ದೀಪ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ. ದೀಪ ಹಚ್ಚೋದಕ್ಕಿಂತ ಮೊದಲೇ ನಾವು ಒಂದ್ ಅರ್ಧ ಗಂಟೆ ಮುಂಚೆ ಈ ಬತ್ತಿಯನ್ನ ತುಂಬಾ ಚೆನ್ನಾಗಿ ತುಪ್ಪದಲ್ಲಿ ಅಥವಾ ಎಣ್ಣೆಲಿ ನೆನೆಸಿ ನಾವು ಹಚ್ಚೋದ್ರಿಂದ ಅರ್ಧ ಗಂಟೆಗೂ ಹೆಚ್ಚಿನ ಸಮಯ ಇದು ನೀಟಾಗಿ ಉರಿಯುತ್ತೆ. ಆದ್ರಿಂದ ತುಂಬಾ ಚೆನ್ನಾಗಿ ನೆನೆಸಿ ಅದಾದ್ಮೇಲೆ ನೀವು ದೀಪಕ್ಕೆ ಹಾಕಿ ಇದನ್ನ ಹಚ್ಚಿ. ನೋಡಿದ್ರಲ್ವಾ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಸರ್ವಶ್ರೇಷ್ಠವಾದ ದೀಪವನ್ನ ಮುನ್ನೂರ ಅರವತ್ತೈದು ಬತ್ತಿಯಿಂದ ಹೇಗೆ ಹಚ್ಬೇಕು ಅನ್ನೋ ವಿಧಾನನ ನಿಮ್ಗೆಲ್ಲ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಈ ಕಾರ್ತಿಕ ದೀಪದ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ನಾನ್ ಮಾಡುವಂಥ ವಿಡಿಯೋ ಫಸ್ಟೇ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. Thank you.